ನಡ್ಡಾ ಅವರು ಇವ್ರು ಏನು ಹೇಳಿದ್ರು, ಬಿಜೆಪಿ ಉಳಿದ ಪಕ್ಷದಗಂತೆ ಅಲ್ಲ, ಇದು ಒಂದು ಭಿನ್ನವಾದ ಪಕ್ಷ. ಭಿನ್ನ ಅಂದ್ರೆ ಏನು? ಇದು ಹೊಂದಾಣಿಕೆಯ ರಾಜಕೀಯ ಮಾಡೋದಿಲ್ಲ ಮತ್ತು ಕುಟುಂಬಶಾಹಿ ರಾಜಕೀಯಕ್ಕೆ ಅನುವು ಮಾಡೋದಿಲ್ಲ. ಭ್ರಷ್ಟಾಚಾರ ನಿರ್ಮೂಲ ನಿವಾರಣೆ ಮಾಡುವಂತ ಸರ್ಕಾರನ ನಾವು ಕೊಡಬೇಕು. ಇವು ಮೂರು ಘೋಷಣೆಗಳು ಅವ್ರು ಹೇಳಿದ್ದು. ಅವ್ರು ಹೇಳಿದ್ದನ್ನ ಬಸನಗೌಡರು ರಿಪೀಟ್ ಮಾಡಿ ಹೇಳ್ತಾ ಇದ್ದಾರ. ಬಸನಗೌಡರು ಏನ್ ಹೇಳಿದ್ರು, ನಮ್ಮಲ್ಲಿ ಭ್ರಷ್ಟಾಚಾರ ಇದ್ದವ್ರನ್ನ ಕಡಿಮೆ ಮಾಡ್ರಿ, ಒಳ್ಳೆಯವ್ರಿದ್ದವ್ರನ್ನ, ಕಾರ್ಯಕರ್ತರನ್ನ, ದುಡಿಯುವಂಥವ್ರನ್ನ, ಪಕ್ಷಕ್ಕಾಗಿ ನಿಷ್ಠೆಯಿಂದ 40 ವರ್ಷಗಟ್ಟಲೆ ದುಡಿದಂಥವ್ರನ್ನ ಅವ್ರಿಗೆ ಅಧಿಕಾರ ಕೊಡ್ರಿ. ಭ್ರಷ್ಟಾಚಾರ ರಹಿತವಾದ ಸರ್ಕಾರವನ್ನ ನಾವು ಸಮಾಜಕ್ಕೆ ಕೊಡೋದು ಮತ್ತು ಹೊಂದಾಣಿಕೆ ಮಾಡ್ಕೊಳ್ಳೋದ್ರಿಂದ ಏನಾಕದ, ನಮ್ಮ ಪಕ್ಷ ನಾವೇ ಕೆಡ್ಕೊಳ್ತೀವಿ. ಹೊಂದಾಣಿಕೆ, ನಿಮಗೆ ಹೊಂದಾಣಿಕೆ ಅಂದ್ರೆ ಗೊತ್ತಾಯ್ತು. ಈಗ ಮೊನ್ನೆ ಅಸೆಂಬ್ಲಿ ಒಳಗ DK Shivakumar ಅವರು ಹೇಳಿದ್ರು, ನಮ್ಮ ವಿಜಯೇಂದ್ರ ಸ್ವಲ್ಪ ಧ್ವನಿ ಎತ್ತಕ್ ಹೋದ್ರ ವಿಜಯೇಂದ್ರ ಸುಮ್ಕೊಂಡ್ರು, ನೀ ನಮ್ಮ ಭಿಕ್ಷೆಯಿಂದ ಆರಿಸಿ ಬಂದಿದಿ, ನಾವು ಭಿಕ್ಷೆ ಹಾಕಿದ್ದೆ ನೀ ಮಾತಾಡೋದು, ಅದಕ್ಕೆ ನಾವು ಹೊಂದಾಣಿಕೆ ಮಾಡ್ಕೊಂಡಿದ್ದೆ ಅಂತ ಹೇಳಿ ನಿನಗೆ ಅನುವು ಮಾಡಿಕೊಟ್ಟೇವಿ, ಮಾತಾಡಬೇಡ ಅಂತ ಹೇಳಿದ್ರು. ಇದು ಎಲ್ಲ ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡು ಇವರು ರಾಜಕಾರಣ ಮಾಡ್ತಾರ. ಮತ್ತು ನಮ್ಮ ಜಿಲ್ಲೆಯೊಳಗ, ಜಿಲ್ಲೆಯ ಬಗ್ಗೆನೆ ನಾವು ಹೇಳೋದಾಯ್ತಂದ್ರ, ನಮ್ಮ ಜಿಲ್ಲೆ ಒಳಗ 5ರಿಂದ 6 ಬಿಜೆಪಿ ಬರ್ತಾವ ಅಂತ ಹೇಳಿ ಕಾರ್ಯಕರ್ತರ ಮನಸ್ಸಿನಲ್ಲಿ 5ರಿಂದ 6 ಬರ್ತಾವ ಅಂತ ಹೇಳಿ. ಇವ್ರು ಏನ್ ಮಾಡಿದ್ರು, ಕೊನೆ ಮೂಮೆಂಟಿನೊಳಗ ಯಾರಿಗೆ ಟಿಕೆಟ್ ಕೊಡ್ಬೇಕು ಅವ್ರಿಗೆ ತಪ್ಪಿಸಿದ್ರು, ಯಾರಿಗೆ ಕೊಡಬಾರ್ದು, ಯಾರ ಕಡೆಯಿಂದ ಏನೇನೋ ಮಾಡ್ಕೊಂಡು ಅವ್ರಿಗೆ ಟಿಕೆಟ್ ಕೊಟ್ರು. ಇಷ್ಟೆಲ್ಲ ಗುದ್ದಾಡಿ ಮಾಡಿದ್ರು. ಏನ್ ಕಾಂಗ್ರೆಸ್ ಮನೋಪತಿತ್ತು ಏನಿತ್ತು ಅವ್ರಿಗೆ ಗೊತ್ತಾದ. ಆಮೇಲೆ ಕಡೆಗೆ ಒಬ್ಬರೇ ಒಬ್ರು ಬಸನಗೌಡರು ಎಷ್ಟ ಹೋರಾಟದಿಂದ ಬಂದ್ರು. ಅಲ್ಲಿನೂ ನೀವು ನೋಡಿರಿ, ನಮ್ಮ ಹಿಂದೂಗಳ ಓಟ, ಹಿಂದೂ ಇಲ್ಲಿ ಎಷ್ಟು ಸ್ಟ್ರಾಂಗ್ ಇದೆ ಅಂದ್ರೂ ಸಹಿತ 30,000 ಗಟ್ಟಲೆ ಹಿಂದೂಗಳ ಓಟ್ ಅದು. ಯಾಕಂದ್ರೆ ನಮ್ಮ ಹಿಂದೂ ಏನ್ ನಮ್ಮ ಬಿಜೆಪಿ ಒಳಗ ನಾವು ಬಿಜೆಪಿ ಮೂಲ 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 ಅಂತ ಹೇಳಿ ಮೂಲ ಹಾಕಿ ಕೂತಾರಲ್ಲ ಬಿಜೆಪಿಗೆ, ಇವರ ಕುತಂತ್ರದಿಂದ ಬಿಜೆಪಿಯ ಹಿಂದೂ ಓಟ್ಗಳು ಹೋದು. ಇದು ಕಡ ಖಂಡಿತವಾಗಿ ಹೇಳ್ತೀವಿ. ಯಾರಾದ್ರೂ ಇದ್ರ ಮೇಲೆ ಹೋದ್ರೆ ಅವ್ರದ್ದು ಒಂದು ಓಟ್ ಆದ್ರೂ ನಮಗ್ ಬರ್ತಾವ. ಇದರಿಂದ ನಮ್ಮ ಜಿಲ್ಲೆಯೊಳಗ ನಾವು ಸೋಲನ್ನು ಅನುಭವಿಸ್ಬೇಕಾಯ್ತು. ಅದು ಅಲ್ಲದೆ ಬಸನಗೌಡರು ಯಾವ ಅಧಿಕಾರದ ಆಸೆಕ್ಕಾಗಿ ಏನ ಮಂತ್ರಿ ಕೊಡು ಅಂತ ಹೇಳಿ ಹೋರಾಟಗಳನ್ನು ಮಾಡಲಿಲ್ಲ. ಏನೋ ಬಡವರಿಗೆ ಮೀಸಲಾತಿ ಕೊಡ್ರಿ, ಎಲ್ಲಾ ಸಮಾಜಗಳಿಗೂ ಮೀಸಲಾತಿ ಕೇಳಿದ್ರು. ಆಮೇಲೆ ಒಕ್ಕಪದ ಬಗ್ಗೆ ನಮಗ್ ಗೊತ್ತಾದ ಒಕ್ಕಪದ ಹೋರಾಟ ಯಾರ್ಯಾರು ನಮ್ಮನ್ನ ಇಲ್ಲೇ ಹೊರವಾಡದಂತ ಉದಾಹರಣೆ ಪಾರ್ಲಿಮೆಂಟ್ದೊಳಗೆ ಚರ್ಚೆ ಆಯ್ತು ಮೊನ್ನೆ. ಬಡವರು ಹೊಲಗಳು ಅದು, ಮಠ ಮಂದಿರಗಳ ಜಾಗಗಳು ಅದು, ಐದು ನಮ್ಮಲ್ಲೇ ಏನಾಗೋದು ಮತ್ತೆ ನಿಮಗೆ ಹೋರಾಟ ಭ್ರಷ್ಟಾಚಾರ ಬೇಡ ಅಂದಿದ್ದು ಬಸನಗೌಡರು ತಪ್ಪ.
ಈ ಬಸನಗೌಡರು ಏನೂ ತಪ್ಪು ಮಾಡಿಲ್ಲ ಅನ್ನುವಂತ ಹೇಳುವಂತ ಟೀಮ ಕೇಂದ್ರದೊಳಗ ಇಲ್ಲ. ಯಾಕಂದ್ರೆ ಎಲ್ಲರೂ ಇವ್ರಿಗೆ ಅನ್ಸ್ತಾರ, ಯಾಕಂದ್ರೆ ನಾವು ಅಂಜಿ ನಮ್ಮ ಪಾರ್ಟಿ ಹೊರಗೆ ಹಾಕ್ತಾರೋ ಏನ್ ಮಾಡ್ತಾರೋ, ನಾಳೆ ಟಿಕೆಟ್ ಕೊಡ್ತಾರೋ ಏನ್ ಮಾಡ್ತಾರೋ, ಹಿಂಗಂತ ಯಾರು ಬಾಯಿ ಬಿಡ್ಲಾರ್ದೆ. ಈಗ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಒಕ್ಕಲಿಗರ ಹೋರಾಟ ಚಾಲೂ ಮಾಡಿದವರು ಬಸನಗೌಡರು. ಯಾರು ವಿಜೇಂದ್ರ ಏನಂತಿದ್ಯಪ್ಪ ಅಥವಾ ನಮ್ಮ ನಾಯಕರಾದಂತ ಕೇಂದ್ರ ನಾಯಕರಾದಂತ ಎಲ್ಲ ನಾಗರಿಕರಿಗೆ ಒಂದು ಸಮಸ್ಯೆ, ನಾಗರಿಕರಿಗೆ ಎಲ್ಲರಲ್ಲಿ ಒಂದು ಏನು ಪ್ರಶ್ನೆ ಅದ ಅಂದ್ರೆ, ಬಸನಗೌಡರು ಏನ್ ತಪ್ಪು ಮಾಡಿದ್ರು, ಯಾಕೆ ಅವರ ಮೇಲೆ ಕ್ರಮ ತಗೊಂಡ್ರು?
ಹೋರಾಟಗಳು ಯಾರಿಗಾದ್ರೂ ಆಗಿದ್ರೆ ಅದು ಬಸನಗೌಡರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕಾಗಿ ಈಗ ಇನ್ನೂ ಹಿರಿಯರಾದಂಥವ್ರು ಮಾತಾಡೋದಾದ್ರೆ ಆ ಉಚ್ಚಾಟನೆ ಮಾಡಿದಕ್ಕೆ ಅವ್ರ ಏನು ಕಡಿಮೆ ಇಲ್ಲ. ಅವ್ರ ಉಚ್ಚಾಟನೆ ಮಾಡಿದಕ್ಕೆ ಇನ್ನು ರಾಜ್ಯದಲ್ಲಿ ಎಲ್ಲ ಕೇಂದ್ರದಲ್ಲಿಯೂ ಅವರೇ, ರಾಜ್ಯದಲ್ಲಿಯೂ ಅವರೇ, ಅದಕ್ಕಾಗಿ ಇದು.